ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ಕಲ್ಯಾಣದ ಚಾಲುಕ್ಯರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾರೆ. ಈಗ ಕಲ್ಯಾಣದ ಚಾಲುಕ್ಯರು. ಕಲ್ಯಾಣದ ಚಾಲುಕ್ಯರ ವಂಶದ ಸ್ಥಾಪಕ ಎರಡನೇ ತೈಲಪ. ಈ ಎರಡನೇ ತೈಲಪ ಏನ್ ಮಾಡ್ತಾನೆ ಅಂದ್ರೆ, ಇವನು ಸಾಮಂತನಾಗಿರ್ತಾನೆ. ಈ ಸಾಮಂತನಾಗಿದ್ದಂಥ ಎರಡನೇ ತೈಲಪ ರಾಷ್ಟ್ರಕೂಟರ ರಾಜ ಎರಡನೇ ಕರ್ಕನನ್ನ ಪರಾಭವಗೊಳಿಸಿ ಮಾನ್ಯಖೇಟವನ್ನ ವಶಪಡಿಸಿಕೊಂಡು ಕಲ್ಯಾಣ ಚಾಲುಕ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ ನಮ್ಮ ಎರಡನೇ ತೈಲಪ. ಇವರ ರಾಜಧಾನಿ ಬಸವ ಕಲ್ಯಾಣ, ಅಂದ್ರೆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಅಥವಾ ಕಲ್ಯಾಣ ಏನಿದೆ ಅದನ್ನ ರಾಜಧಾನಿಯಾಗಿ ಮಾಡಿಕೊಂಡು ಕಲ್ಯಾಣದ ಚಾಲುಕ್ಯರು ತಮ್ಮ ಅಧಿಕಾರವನ್ನ, ರಾಜ್ಯಭಾರವನ್ನ ಮಾಡ್ತಾರೆ. ಇವರಲ್ಲಿ ಪ್ರಮುಖವಾಗಿ ಒಂದನೇ ಸೋಮೇಶ್ವರ ಬರ್ತಾನೆ. ಈ ಒಂದನೇ ಸೋಮೇಶ್ವರ ಈ ಏನು ಕಲ್ಯಾಣ ಅಂತ ಏನು ಹೇಳ್ತೀವಿ, ಬಸವ ಕಲ್ಯಾಣ ಅಂತ ಏನು ಇವತ್ತು ಕರಿತೀವಿ ಅಂತ ಒಂದು ನಗರವನ್ನ ಕಟ್ಟಿಸಿ ಅದನ್ನ ರಾಜಧಾನಿಯಾಗಿ ಮಾಡ್ಕೊಳ್ತಾನೆ. ಈತನು ಅನೇಕ ಯುದ್ಧಗಳನ್ನ ಮಾಡ್ತಾನೆ. ಸಾಮ್ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಒಂದು ವಿಸ್ತರಣೆಗೆ ತೊಂದರೆ ಆಗದಂಗೆ ನೋಡ್ಕೋತಾನೆ ನಮ್ಮ ಒಂದನೇ ಸೋಮೇಶ್ವರ. ಈ ಒಂದನೇ ಸೋಮೇಶ್ವರ ಚೋಳರ ರಾಜಾದಿರಾಜನನ್ನ ಕೊಪ್ಪಂ ಎಂಬುವಲ್ಲಿ ಸೋಲಿಸ್ತಾನೆ. ಈ ಒಂದನೇ ಸೋಮೇಶ್ವರನ ಮಗನಾದಂಥ ಆರನೇ ವಿಕ್ರಮಾದಿತ್ಯ ಏನಿದ್ದಾನೆ ಅವನು ಈ ಕಲ್ಯಾಣದ ಚಾಲುಕ್ಯರಲ್ಲೇ ಪ್ರಸಿದ್ಧ ದೊರೆ ಆಗಿರ್ತಾನೆ ಆರನೇ ವಿಕ್ರಮಾದಿತ್ಯ. ಇವನು ಅಸಾಧಾರಣ ವೀರ, ಉತ್ತಮ ಆಡಳಿತಗಾರ. ಇವನು ಸಾಶ 1076ರಲ್ಲಿ ವಿಕ್ರಮ ಶಕೆಯನ್ನ ಪ್ರಾರಂಭವನ್ನ ಮಾಡ್ತಾನೆ. ಇವನು ಹೊಯ್ಸಳರ ವಿಷ್ಣುವರ್ಧನನ ಬಂಡಾಯವನ್ನ ಅಡಗಿಸ್ತಾನೆ. ಶ್ರೀಲಂಕೆಯ ಅರಸನಾದಂಥ ವಿಜಯಬಾಹುನೊಂದಿಗೆ ಸಂಪರ್ಕವನ್ನ ಹೊಂದಿರ್ತಾನೆ. ಇವನ ಆಸ್ಥಾನದಲ್ಲಿ ಬಿಲ್ಲಣನು ಇರ್ತಾನೆ. ಬಿಲ್ಲಣ ವಿಕ್ರಮಾಂಕ ದೇವ ಚರಿತೆಯನ್ನ ಬರಿತಾನೆ. ಇವನ ಆಸ್ಥಾನದಲ್ಲಿ ವಿಜ್ಞಾನೇಶ್ವರ ಏನಿರ್ತಾನೆ ಅವನು ಒಂದು ಕೃತಿಯನ್ನ ಬರಿತಾನೆ, ಮಿತಾಕ್ಷರ ಸಂಹಿತ ಅಂತೇಳಿ. ಅವನು ಕೂಡ ಇವನ ಒಂದು ಆಸ್ಥಾನದಲ್ಲಿ ಇದ್ದ.
ಮತ್ತೆ ಇವನ ನಂತರ ಮೂರನೇ ಸೋಮೇಶ್ವರನು ಕೂಡ ಉತ್ತಮ ಒಂದು ಆಡಳಿತವನ್ನ ಮಾಡ್ತಾನೆ. ಮೂರನೇ ಸೋಮೇಶ್ವರ ಅಥವಾ ಮುಮ್ಮಡಿ ಸೋಮೇಶ್ವರ ಇವನು ವಿಕ್ರಮಾದಿತ್ಯನ ಮಗನಾಗಿರ್ತಾನೆ. ಇವನು ಸಾಮ್ರಾಜ್ಯದಲ್ಲಿ ಶಾಂತಿ ಸಮೃದ್ಧಿಯನ್ನ ನೆಲೆಗೊಳಿಸುವಲ್ಲಿ ಸಫಲನಾಗ್ತಾನೆ. ರಾಜನ ಒಲವು ಸಾಹಿತ್ಯ ಕಲೆಗಳ ಕಡೆಗಿತ್ತು. ಇವನು ಮಾನಸೋಲ್ಲಾಸ ಎಂಬ ಖ್ಯಾತ ಸಂಸ್ಕೃತ ಗ್ರಂಥವನ್ನ ಬರಿತಾನೆ ಮುಮ್ಮಡಿ ಸೋಮೇಶ್ವರ ಅಥವಾ ಮೂರನೇ ಸೋಮೇಶ್ವರ. ಇದರಲ್ಲಿ ಸರ್ವಶಾಸ್ತ್ರಗಳು ಅಡಗಿವೆ. ಈ ಮೂರನೇ ಸೋಮೇಶ್ವರನು ಮಹಾನ್ ವಿದ್ವಾಂಸನಾಗಿದ್ದು ಇವನನ್ನ ಸರ್ವಜ್ಞ ಚಕ್ರವರ್ತಿ ಅಂತ ಕರೀತಾರೆ. ಮೂರನೇ ಸೋಮೇಶ್ವರನನ್ನ ಸರ್ವಜ್ಞ ಚಕ್ರವರ್ತಿ ಅನ್ನುವಂಥ ಬಿರುದನ್ನ ಕೊಡಲಾಗಿತ್ತು. ಇವನು ಬರೆದಂಥ ಒಂದು ಕೃತಿ ಯಾವುದು ಅಂದರೆ ಮಾನಸೋಲ್ಲಾಸ. ಮಾನಸೋಲ್ಲಾಸದ ಕರ್ತೃ ಮುಮ್ಮಡಿ ಸೋಮೇಶ್ವರ ಅಥವಾ ಮೂರನೇ ಸೋಮೇಶ್ವರ. ಇವನಿಗೆ ಇದ್ದಂಥ ಬಿರುದು ಸರ್ವಜ್ಞ ಚಕ್ರವರ್ತಿ. ಈ ಮೂರನೇ ಸೋಮೇಶ್ವರನ ನಂತರ ಬಂದ ನಾಲ್ಕನೇ ಸೋಮೇಶ್ವರನ ಕಾಲದಲ್ಲಿ ರಾಜ್ಯವು ಕ್ಷೀಣಿಸುತ್ತದೆ. ಆಮೇಲೆ ಈ ಕಲುಚರಿ ಬಿಜ್ಜಳನು ಏನ್ ಮಾಡ್ತಾನೆ, ಕಲ್ಯಾಣವನ್ನ ವಶಪಡಿಸ್ಕೊಂಡು ಆಕ್ರಮಿಸ್ಕೊಂಡು ತನ್ನ ಆಡಳಿತವನ್ನ ಪ್ರಾರಂಭ ಮಾಡ್ತಾನೆ. ಇದೇ ಕಾಲದಲ್ಲಿ ಬೆಳಕಿಗೆ ಬಂದವರು, ಸಾಮಾಜಿಕ ಧಾರ್ಮಿಕ ಕ್ರಾಂತಿಯನ್ನ ಉಂಟು ಮಾಡಿದವರು ನಮ್ಮ ಜಗಜ್ಯೋತಿ ಶ್ರೀ ಬಸವೇಶ್ವರರು. ಇವರು ಒಂದು ಅನುಭವ ಮಂಟಪವನ್ನ ಸ್ಥಾಪಿಸುತ್ತಾರೆ ಕಲ್ಯಾಣದಲ್ಲಿ. ಅವರು ಬಿಜ್ಜಳನ ಆಸ್ಥಾನದಲ್ಲಿ ಒಬ್ಬ ಭಂಡಾರ ಮಂತ್ರಿಯಾಗಿರ್ತಾರೆ ನಮ್ಮ ಬಸವಣ್ಣನವರು. ಈ ಒಂದು ಕಾಲದಲ್ಲೇ ವಚನ ಸಾಹಿತ್ಯದ ಬೆಳವಣಿಗೆ ಆಯಿತು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ನಾವು ಈ ಕಲ್ಯಾಣಿ ಚಾಲುಕ್ಯರ ಅಥವಾ ಕಲ್ಯಾಣ ಚಾಲುಕ್ಯರ ಕೊಡುಗೆಗಳನ್ನ ನೋಡ್ತಾ ಹೋಗೋದಾದ್ರೆ, ಇವರ ಒಂದು ಆದಾಯ, ರಾಜ್ಯದ ಮೂಲಾದಾಯ ಭೂಕಂದಾಯನೇ ಆಗಿರುತ್ತೆ. ಮಾರಾಟ ತೆರಿಗೆ, ಸುಂಕ, ವೃತ್ತಿ ತೆರಿಗೆಯನ್ನು ಕೂಡ ಇತ್ತು. ಭೂಕಂದಾಯದ ವ್ಯವಸ್ಥೆಗಾಗಿಯೇ ಕಡಿತ ವರ್ಗಡೆ ಎಂಬ ಅಧಿಕಾರಿಯನ್ನ ನೇಮಿಸಿದ್ರು. ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ವಿವಿಧ ಶ್ರೇಣಿಗಳು ಇದ್ವು. ಇದಿಷ್ಟು ಅವರ ಒಂದು ಆಡಳಿತ. ಆದರೆ ಇನ್ನ ಅವರ ಒಂದು ಸಾಹಿತ್ಯವನ್ನು ನೋಡೋದಾದರೆ ಇವರ ಕಾಲದಲ್ಲಿ ಅನೇಕ ಪ್ರಮುಖ ಸಾಹಿತಿಗಳಿದ್ರು. ಅದರಲ್ಲಿ ನಮ್ಮ ಏನು ಕವಿಚಕ್ರವರ್ತಿ ರತ್ನತ್ರಯರಾದಂಥ ರನ್ನ ಇವರ ಕಾಲದಲ್ಲಿದ್ದ. ಇವರು ಗದಾಯುದ್ಧ ಒಂದು ಕೃತಿಯನ್ನ ಬರೀತಾರೆ. ಅದನ್ನ ಸಾಹಸ ಭೀಮ ವಿಜಯ ಅಂತೇಳಿ ಕರಿತೀವಿ. ಇನ್ನ ದುರ್ಗಸಿಂಹನ ಪಂಚತಂತ್ರ ಇವರ ಕಾಲದಲ್ಲಿ ಇದೆ. ನಾನು ಆವಾಗಲೇ ಹೇಳ್ದಂಗೆ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿದ್ದಂಥ ಬಿಲ್ಲಣ್ಣನ ಒಂದು ವಿಕ್ರಮಾಂಕ ದೇವ ಚರಿತೆ ಇರ್ಬೋದು. ಇನ್ನು ನಯಸೇನನ ಧರ್ಮಾಮೃತ ಕೃತಿ, ನಾನು ಆವಾಗಲೇ ಹೇಳಿದಂಗೆ ವಿಜ್ಞಾನೇಶ್ವರ ಅವನು ಕೂಡ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿದ್ದಂಥ ಒಬ್ಬ ಸಾಹಿತಿ. ಇವನು ಒಂದು ಕಾನೂನು ಗ್ರಂಥವನ್ನು ಬರೀತಾನೆ. ಅದು ಯಾವುದು ಅಂದರೆ ಮಿತಾಕ್ಷರ ಅಂತೇಳಿ. ಅದು ವಿಜ್ಞಾನೇಶ್ವರ ಬರೆದಂಥ ಕೃತಿ ಯಾವುದು ಅಂದರೆ ಮಿತಾಕ್ಷರ ಅಂತ ಹೇಳ್ಬಿಟ್ಟು ಈ ಮಿತಾಕ್ಷರ ಕೃತಿಯು ಬರೀತಾರೆ. ಇನ್ನು ನಾನು ಆಗಲೇ ಹೇಳ್ದಂಗೆ ಮೂರನೇ ಸೋಮೇಶ್ವರ ಸ್ವತಃ ವಿದ್ವಾಂಸನಾಗಿರ್ತಾನೆ. ಅವನು ಬರೆದಂಥ ಕೃತಿ ಯಾವುದು ಅಂದರೆ ಮಾನಸೋಲ್ಲಾಸ. ಅವನಿಗಿದ್ದಂಥ ಬಿರುದು ಸರ್ವಜ್ಞ ಚಕ್ರವರ್ತಿ. ಇನ್ನೊಂದು ನಾನು ಆವಾಗಲೇ ಹೇಳ್ದಂಗೆ ಇವರ ಕಾಲದಲ್ಲಿ ವಚನ ಸಾಹಿತ್ಯದ ಒಂದು ಅಭಿವೃದ್ಧಿ ಆಗ್ತದೆ, ಪ್ರಗತಿಯನ್ನ ಕಾಣುತ್ತದೆ. ವಚನ ಅಂದಾಗ ಯಾವುದೇ ಒಂದು ಭಾಷಾ ಸಾಹಿತ್ಯದಲ್ಲಿರುವಂಥ, ಸಾಹಿತ್ಯದಲ್ಲಿ ಇಲ್ಲದೇ ಇರುವಂಥ ಒಂದು ವಿಶಿಷ್ಟವಾದಂಥ ರಚನೆ ನಮ್ಮ ಕನ್ನಡ ಭಾಷೆಯಲ್ಲಿ ಇದೆ ಅನ್ನುವಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕಾಗ್ತದೆ. ವಚನ ಅಂದರೆ ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದ ಕಾವ್ಯದ ಚೆಲುವನ್ನು ನಾವು ವಚನ ಅಂತ ಹೇಳ್ತೀವಿ. ನಾವು ವಚನವನ್ನು ಪದ್ಯದ ರೂಪದಲ್ಲಿಯೂ ಆಡ್ಬೋದು, ಗದ್ಯದ ರೂಪದಲ್ಲಿಯೂ ಕೂಡ ಹೇಳ್ಬೋದು ಅಥವಾ ಓದ್ಬೋದು. ಇನ್ನು ಈ ಮಾನಸೋಲ್ಲಾಸ ಬರೆದಿರುವಂಥ ಮೂರನೇ ಸೋಮೇಶ್ವರನ ಒಂದು ಏನು ಕೃತಿ ಇದೆ, ಅದೊಂದು ರೀತಿ ವಿಶ್ವಕೋಶದ ರೀತಿಯಲ್ಲಿದೆ. ಇನ್ನು ಇಲ್ಲಿ ಗದ್ಯಾಣ, ಪಣ್ಣ, ದ್ರುಮ್ಮ, ಪೋನ್, ಸುವರ್ಣ ಎಂಬ ನಾಣ್ಯಗಳನ್ನು ಟಂಕಿಸುವುದಕ್ಕೆ, ಮುದ್ರಿಸುವುದಕ್ಕೆ ಲಕ್ಕುಂಡಿ ಹಾಗೂ ಸೂಡಿ ಎಂಬಲ್ಲಿ ಟಂಕಸಾಲೆಗಳನ್ನು ನಮ್ಮ ಕಲ್ಯಾಣಿ ಚಾಲುಕ್ಯರು ಸ್ಥಾಪನೆ ಮಾಡಿದ್ರು. ಇನ್ನು ಈ ಸಾಹಿತ್ಯಾಭಿಮಾನಿಗಳಾದಂಥ ಕಲ್ಯಾಣಿ ಚಾಲುಕ್ಯರು ಕಲಾರಾಧಕರು ಆಗಿದ್ರು. ವಾಸ್ತುಶಿಲ್ಪಕ್ಕೂ ಕೂಡ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ ಇರ್ಬೋದು, ಇಟಗಿಯ ಮಹಾದೇವ ದೇವಾಲಯ, ಕುರುವತ್ತಿಯ ಮಲ್ಲಿಕಾರ್ಜುನ ಮಂದಿರ, ಗದಗಿನ ತ್ರಿಕೂಟೇಶ್ವರ ಮುಂತಾದ ಪ್ರಸಿದ್ಧ ದೇವಾಲಯಗಳು ಇವರ ಕಾಲದಲ್ಲಿ ಕಟ್ಟಲ್ಪಟ್ಟಂತಹ ಒಂದು ದೇವಸ್ಥಾನಗಳಾಗಿವೆ.
ಈ ವಂಶದ ಅರಸರು ನೂರಾರು ದೇವಾಲಯಗಳನ್ನು ನಿರ್ಮಿಸಿ ಕನ್ನಡ ನಾಡನ್ನ ಕಲೆಗಳ ಬೀಡನ್ನಾಗಿ ಪರಿವರ್ತಿಸುವಲ್ಲಿ ಅಮೂಲ್ಯ ಕೊಡುಗೆಯನ್ನ ನೀಡಿದ್ದಾರೆ. ಅದರಲ್ಲೂ ಇಟಗಿಯ ಮಹಾದೇವ ದೇವಾಲಯ ಏನಿದೆ, ಇಟಗಿಯ ಮಹಾದೇವ ಮಂದಿರ ಇದೆಯಲ್ಲ, ಒಂದು ಶಾಸನ ಹೇಳುತ್ತೆ, ದೇವಾಲಯಗಳ ಚಕ್ರವರ್ತಿ. ಯಾವ ದೇವಸ್ಥಾನವನ್ನ ದೇವಾಲಯಗಳ ಚಕ್ರವರ್ತಿ ಅಂತ ಕರೀತಾರೆ ಅಂದರೆ ಇಟಗಿಯ ಮಹಾದೇವ ದೇವಾಲಯ. ಇದು ಕೊಪ್ಪಳ ಜಿಲ್ಲೆಯಲ್ಲಿ ಬರುತ್ತೆ. ಇದೊಂದು ಅತ್ಯುತ್ತಮ ವಾಸ್ತುಶಿಲ್ಪ ಕೃತಿಯಾಗಿದೆ. ಇನ್ನು ಈ ಕಾಲದಲ್ಲಿ ಸಂಗೀತ ನೃತ್ಯಗಳು ಕೂಡ ಅಭಿವೃದ್ಧಿಗೊಂಡಿದ್ವು. ಸಂಗೀತ ನೃತ್ಯ ಸೇವೆಗೆ ಕಲಾವಿದರನ್ನ ನೇಮಿಸ್ತಿದ್ರು. ಮಹಾರಾಣಿ ಚಂದ್ರಲೇಖೆಯು ಅನೇಕ ಸಂಗೀತ ವಿದ್ವಾಂಸರಿಗೆ, ನೃತ್ಯಗಾರ್ತಿಯರಿಗೆ ಆಶ್ರಯ ನೀಡಿದ್ದಳು. ಈ ಸಂಗೀತ, ನೃತ್ಯ, ಕಲೆ, ಆಭರಣ ಮುಂತಾದ ವಿಷಯಗಳ ಬಗ್ಗೆ ಮಾನಸೋಲ್ಲಾಸ ಹಾಗೂ ಎರಡನೆಯ ಜಗದೇಕ ಮಲ್ಲನ ಸಂಗೀತ ಚೂಡಾಮಣಿ ಗ್ರಂಥಗಳಲ್ಲಿ ನಾವು ಅವರಲ್ಲಿ ಎಷ್ಟು ಆಸಕ್ತಿ ಇತ್ತು ಕಲೆ ವಾಸ್ತುಶಿಲ್ಪದಲ್ಲಿ ಅನ್ನುವಂಥದ್ದನ್ನು ನಾವು ನೋಡಬಹುದು. ಇದಿಷ್ಟು ನಮ್ಮ ಕಲ್ಯಾಣದ ಚಾಲುಕ್ಯರ ಒಂದು ಕಿರುಪರಿಚಯ. ಮತ್ತೊಮ್ಮೆ ಅವರ ಪರಿಚಯವನ್ನು ನೋಡೋದಾದ್ರೆ, ಕಲ್ಯಾಣದ ಚಾಲುಕ್ಯರ ವಂಶದ ಸ್ಥಾಪಕ ಎರಡನೇ ತೈಲಪ್ಪ, ಅವರ ರಾಜಧಾನಿ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ, ಪ್ರಸಿದ್ಧ ದೊರೆ 6ನೇ ವಿಕ್ರಮಾದಿತ್ಯ, ಅದರ ಜೊತೆಗೆ 1ನೇ ಸೋಮೇಶ್ವರ ಮತ್ತು 3ನೇ ಮುಮ್ಮಡಿ ಸೋಮೇಶ್ವರ. ಇನ್ನು ಅವರ ಸಾಹಿತ್ಯವನ್ನು ನೋಡೋದಾದರೆ ರನ್ನನ ಗದಾಯುದ್ಧ, ದುರ್ಗಸಿಂಹನ ಪಂಚತಂತ್ರ ಮತ್ತು ಜೊತೆಗೆ ವಚನ ಸಾಹಿತ್ಯ ಕೂಡ ಈ ಕಾಲದಲ್ಲಿ ಇತ್ತು. ಇನ್ನು ವಿಜ್ಞಾನೇಶ್ವರನ ಒಂದು ಕಾನೂನು ಗ್ರಂಥವಾದಂಥ ಮಿತಾಕ್ಷರ, ಸ್ವತಃ ಮುಮ್ಮಡಿ ಸೋಮೇಶ್ವರ ಒಬ್ಬ ವಿದ್ವಾಂಸನಾಗಿದ್ದು ಅವನು ಒಂದು ಕೃತಿಯನ್ನು ಬರೀತಾನೆ. ಅದು ಒಂದು ಯಾವುದಪ್ಪ ಅಂದರೆ ಮಾನಸೋಲ್ಲಾಸ, ಅದೊಂದು ವಿಶ್ವಕೋಶದಂತೆ ಇದೆ. ಇನ್ನು ಅವರ ಕಾಲದಲ್ಲಿ ದುರ್ಗಸಿಂಹನ ಪಂಚತಂತ್ರ ಆಗಿರ್ಬೋದು, ಬಿಲ್ಲಣನ ವಿಕ್ರಮಾಂಕ ದೇವಚರಿತೆ ಇರ್ಬೋದು, ನಯಸೇನನ ಧರ್ಮಾಮೃತ ಆಗಿರ್ಬೋದು, ಇವೆಲ್ಲವೂ ಆ ಕಾಲದ ಒಂದು ಸಾಹಿತ್ಯಕ್ಕೆ ಕೊಟ್ಟಂಥ ಶ್ರೇಷ್ಠ ಕೊಡುಗೆಗಳಾಗಿವೆ. ಇನ್ನು ಇವರ ಕಾಲದ ವಾಸ್ತುಶಿಲ್ಪವನ್ನು ನೋಡ್ತಾ ಹೋಗೋದಾದರೆ ಇಟಗಿಯ ಅಂದರೆ ಕೊಪ್ಪಳ ಜಿಲ್ಲೆಯ ಇಟಗಿಯ ಮಹಾದೇವ ದೇವಾಲಯ ಏನಿದೆ ಅದು ದೇವಾಲಯಗಳ ಒಂದು ಚಕ್ರವರ್ತಿ ಅಂತೇಳಿ ಒಂದು ಶಾಸನ ಹೇಳಿದೆ. ಇದಿಷ್ಟು ಈ ಒಂದು ಕಲ್ಯಾಣ ಚಾಲುಕ್ಯರ ಒಂದು ಪರಿಚಯ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ರಾಜಮನೆತನದ ಮಾಹಿತಿಯೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.